ರಾಜ್ಯದಲ್ಲಿ ಮುಖ್ಯಮಂತ್ರಿ ಬೇರೆಯವರು ಆಗಬೇಕು ಅಂತ ಹೇಳಿ ಕೆಲವರು ಆಸೆ ಪಡ್ತಾ ಇದ್ದಾರೆ. ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಆ ಪೋಸ್ಟ್ ಖಾಲಿಯಲ್ಲಿದೆ ನೋಡಪ್ಪ. ನಂದು ಪ್ರಕಾರ siddaramaiah ಇನ್ನೂ ಮೂರುವರೆ ವರ್ಷ ಮುಖ್ಯಮಂತ್ರಿ ಇರಬೇಕು ಅಂದರೆ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಇದಕ್ಕೆ ಕಾರಣ ನನಗೇನು siddaramaiah ನಿಂದ ಏನಾಗಬೇಕಾಗಿಲ್ಲ, ಆದರೆ siddaramaiah ನವರಿಂದ ರಾಜ್ಯಕ್ಕೆ ಒಳ್ಳೇದಾಗುತ್ತೆ ಅನ್ನೋದಕ್ಕಾಗಿ ನಾನು ಅವ್ರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಗೆ ಆಗ್ಬೇಕಲ್ಲ.
ಅಲ್ಲ, one minute one minute let me complete. siddaramaiah ನವರು ಒಬ್ಬ ಆಡಳಿತದ ಅನುಭವ ಇದೆ ಅನ್ನೋದ್ರ ಸಲುವಾಗಿ ಅವರು ಆಗಬೇಕು ಅಂತ ಹೇಳಿದೆ, ನನ್ನ ಸಲುವಾಗಿ ಅಲ್ಲ. ಅವ್ರು ಕಂಟಿನ್ಯೂ ಆಗಬೇಕು,
ನೀವು ಅನ್ಭವಿಸ್ತೀರಿ.
ಅವರು ಕಂಟಿನ್ಯೂ ಆಗಬೇಕು ಅಂತ ನನ್ನ ಆಸೆ. ಆದ್ರೆ ಇಲ್ಲಿ ಪೋಸ್ಟ್ ಆದ ಅವರು ಕೆಳಗಿಳಿತಾರಂತ ಯಾರು ಹೇಳ್ಯಾರ?
ಅಲ್ಲ, ಪ್ರಾಸಿಕ್ಯೂಷನ್ ಬಂದಾಗ ವಿಷಯ ಪ್ರಾಸಿಕ್ಯೂಷನ್ ಅಲ್ಲ, ಒಂದ್ ವೇಳೆ ಪ್ರಾಸಿಕ್ಯೂಷನ್ ಬಂದ್ರೆ ಹೇಳಿದ್ರೆ ನೆಕ್ಸ್ಟ್ ಯಾರೋ ಬರ್ತಾರೆ.
ಇದು ಸುಮ್ಮನೆ ಅಲ್ಲ, ಇದನ್ನ ಅವ್ರು ಇಳಿತಾರೆ ಅಂತ ಯಾರು ಹೇಳ್ಯಾರ್ರಿ? ಇಳಿಯೋದಿಲ್ಲ, ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ತೀನಿ ನಾನು. ಇವನ್ ಇದನ್ನು ಕೊಟ್ಟರು ಕೂಡ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ.
ಸರ್, ಈಗ ಅದೆಲ್ಲ ಹಳೇದ್ ಸರ್.
ಅಲ್ಲ, ಒಂದು second, let me complete.
sir, ಅದ್ರ ಪ ಅದ್ ಅದ್ರ ಆದ್ಮೇಲೆ ಡೆವಲಪ್ಮೆಂಟ್
ಅದಕ್ಕೆ ಅದೇ ಒಂದು
ಅಪ್ಡೇಟೆಡ್ ಇದೆ ಸರ್ ಆಲ್ರೆಡಿ.
ಸಿಕ್ಕಾಪಟ್ಟೆ ಆಗೈತಿ ಸರ್.
ಫಸ್ಟ್ ಸ್ಟೆಪ್ ಹೇಳ್ಬೇಕಲ್ಲಪ್ಪ.
ಸರ್, ಬಾಳ ಮಂದಿ
ಅಲ್ಲ, ಆಲ್ರೆಡಿ ಅಪ್ಡೇಟೆಡ್ ಇದೆ ಸರ್.
ಸರ್, ಈಗ ಜಾರಕಿಹೊಳಿ
ಅಲ್ರಿ, ನಾನ್
ಹಾ
ಅವರಾಗಿರ್ಬೋದು ಸರ್,
ನಾನು ಅದಕ್ಕೆ
ಆಲ್ರೆಡಿ ತಮ್ಮ ಹೆಸರು ಮುನ್ನೆಲೆಗೆ
ಬಾಳ ಜನ
ಅದಕ್ಕೆ ಪೀಠಿಕೆ ಹಾಕ್ತಾ ಇದ್ದೀನಿ.
ಬರ್ತಾ ಇದೆ.
ಹಾ.
ಅದಕ್ಕೆ ಸ್ವಲ್ಪ I am going in a very moderate way.
ಜಾರಕಿಹೊಳಿ, ಎಂ ಬಿ ಪಾಟೀಲ್ ಅವರು ತಮ್ಮ ಹೆಸರು ಮುನ್ನೆಲೆಗೆ
ಹಾ.
Moderate ಯಾವಾಗಲೂ ಕೆಲಸ ಆಗ್ಬೇಕಾದ್ರೆ ಮಾಡ್ರೇಟ್ ವೇದಾಗ ಹೋಗ್ಬೇಕು. ಅದಕ್ಕೆ ಅವ್ರು ಇರಲಿ ಅಂತ ನಮ್ಮ ಆಸೆ. ಹಿಂಗಾಗಿ ಪೋಸ್ಟ್ ಖಾಲಿ ಇಲ್ಲ, ಯಾರು ಆಸೆ ಪಡೋದು ಅವಶ್ಯಕತೆ ಇಲ್ಲ.
ಮತ್ತೆ ಎಲ್ಲರೂ ನಾನಾಕ್ ನಾನಾಕ್ ಅಂತ ಅವ್ರ ಆಸೆ ಪಡೋದಿಲ್ಲ.
ರೈಟ್, ಅದಕ್ಕೆ ಬರ್ತೇನೆ ಈಗ ಆ ಕ್ವಶನ್ಗೆ.
ಈಗ ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು.
ಈಗ ದೇಶಪಾಂಡೆ ಅವರು ಅವ್ರೇನು ಹೇಳಿದ ತಪ್ಪೇನು ಹೇಳಿಲ್ಲ. ನಾನು ಸೀನಿಯರ್ ಇದ್ದೀನಪ್ಪ, ಹಂಗೇನಾದರೂ siddaramaiah ನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋದು ಮಾತು ಹೇಳಿದರೆ is right, ಅವ್ರು ತಪ್ಪಿಲ್ಲ. ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. ಎಂ ಬಿ ಪಾಟೀಲ್ ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಅದೇ ಪ್ರಶ್ನೆ.
ಅಲ್ಲ, ಅದನ್ನೇ ನಾನು ನಿಮಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನಾವ್ ಆಗ್ಬಾರ್ದಂತ
ಸೀನಿಯಾರಿಟಿ.
ಅಲ್ಲ, ಅದೇ ಒಪ್ತೇನೆ ರೀ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ.
ಹೇಳಿಲ್ಲ ಸರ್.
ಅವರು ಎಂ ಬಿ ಪಾಟೀಲು, ಶಿವಾನಂದ ಪಾಟೀಲು ಎಲ್ಲ ನಾವು ಒಪ್ಪ I am also belongs to Lingayat community. ಅವ್ರ ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್
ಹಂಗಂದ್ರೆ ಲಿಂಗಾಯತರು ಎಮ್ ಎಲ್ ಎಗಳ ಪೈಕಿ ಸೀನಿಯರ್ ಇರೋದು ನಾನು, ಬಿ ಆರ್ ಪಾಟೀಲ್ ಮಾತ್ರ ಈಗ ಸದ್ಯಕ್ಕೆ. ಅವ್ರು ಎಂಬತ್ಮೂರು, ನಾನು ಎಂಬತ್ತೈದು. B R Patil eighty three, eighty five, but ಹೆಚ್ಚು ಎಲೆಕ್ಟ್ ಆಗಿರೋ ನಾನು. ಅದು ಎಂ ಪಿ ಹಿಡ್ದ ಹೇಳ್ತೀನಿ. ಹೀಗಾಗಿ ನಾನು ಒಂದು ಎಂಟು ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು.
ಸಿಎಂ ಆಕಾಂಕ್ಷಿ
ಏನ್ರಿ ಅದಕ್ಕೆ ನನಗೇನು ಸಿ ಎಮ್ ಈಗ ನಮ್ಮ ಪಕ್ಷದವರು, ನಾನು ಸುಮ್ಮನೆ ಕಂಪ್ಲೀಟ್, ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿಯಾಗ ಕೊಡ್ತಾರಪ್ಪ ಅಂದರೆ ಕಮ್ಯುನಿಟಿ ವೈಸ್ ಏನಾರ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸೀನಿಯಾರಿಟಿ ಮಾಡ್ತೀನಿ ಅಂದರೆ ನನ್ನ ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ.
ಆಗ್ಬೇಕಂತ ಅರ್ಹತೆ ಅದ.
ನಾನು ಈ ಹಿಂದೆ ಹೇಳಿದ್ದೇನೆ, ಇವತ್ತೇನು ಹೇಳಿಲ್ಲ. ಏನು ನನಗೇನು ಹೇಳೋಕ್ಕೇನು ಮುಜುಗರ ಇಲ್ಲ ಅಮಾಂಗ್ ಲಿಂಗಾಯತ್. ಈಗ ಹಂಗಂದ್ರೆ ಈಗ ಒಕ್ಕಲಿಗರ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ, ಜಯಚಂದ್ರ ಇದ್ದಾರೆ, ಡಿ ಕೆ ಶಿವಕುಮಾರ್ ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ, ಸಾಕಷ್ಟು ಜನ. D K Shivakumar is a front runner ಹಂಗೆ ಲೆಕ್ಕ ಹಾಕಿದರೆ.
ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು, ನಾ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವನು. ಇವನ್ ಟುಡೇ ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ. ಯಾರು?
Chief Minister ಅಥವಾ Prime Minister?
Prime Minister.
Rahul Gandhi
But C M ಆಗ್ತಾನೆ ಅಂದ್ರೆ ನೋಡಿ, ನನ್ನ ಅಭಿಲಾಷೆ ರೀ ಅದು.
ರಾಹುಲ್ ಗಾಂಧಿ ಅವರ ಸರ್, ಅವ್ರ ಆಕಾಂಕ್ಷೆ ಅದಲ್ಲ.
ಆಗಬಾರ್ದು ಅಂತ ಹೇಳಿಲ್ವಲ್ಲ, ಅದರ ಅರ್ಥ ಏನು ತಪ್ಪಿಲ್ಲ ಅಂತ ಹೇಳಿ ಪಕ್ಷ ಡಿಸೈಡ್ ಮಾಡುತ್ತೆ. ನಾನು ಇಂಡಿವಿಜುವಲಿ ಖರ್ಗೆ ಅವ್ರು ಆದರೆ ನನ್ನ ಇದಂತ ನನ್ನ ಅಭಿಲಾಷೆ. ನಾನು ಹೇಳ್ತಾ ಇರೋದು ಹೈದರಾಬಾದ್ ಕರ್ನಾಟಕಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀನಿ ಅಂದರೆ I am the front runner in among Lingayat community. ಏನು ತಪ್ಪಿಲ್ಲ ನಾನು ಆಸೆ ಪಡೋದ್ರಲ್ಲಿ, ಅಷ್ಟು ಹೇಳಬಲ್ಲೆ. ಬಟ್ ನಾನು ಹೇಳೋದು ಸಿದ್ದರಾಮಯ್ಯನವರು ಮೂರುವರೆ ವರ್ಷ ಇರಬೇಕು ಅಂತ ಹೇಳಿ. ಅವ್ರು ಚೇಂಜ್ ಆಗೋದಿಲ್ಲ. ನೀವು ಹೇಳ್ತಾ ಇದ್ದೀರಿ ಚೇಂಜ್ ಏನು ಆದ್ರೆ ಹೆಂಗೆ ಅಂತೇಳಿ.
ಸರ್, ಎಲ್ಲರೂ ಆಸೆ ಪಟ್ಟ ಮತ್ತೆ ಚೇಂಜ್ ನಾವ್ ಆಗ್ತಾರೆ ಸರ್, ಎಲ್ಲರೂ ಆಸೆ ಪಡಕತ್ತಾರಲ್ಲ, ಮತ್ತೆ ಅಲ್ಲಿ ಒಳಗುಟ್ಟು ಏನಿದೆ ಸರ್?
ಅಲ್ಲ ನಾಯಕರುಗಳು ಪ್ರಸ್ತಾಪ ಮಾಡ್ತಾ ಇರೋ ಸರ್.
ನಾನ್ ಹಾಕ್ ನಾನ್ ಹಾಕ್ತಂತ ಇಲ್ಲಾರ್ದನ್ನ ಮತ್ತೆ ನಾನು ಹಾಕ್ತಂತ ಆಸೆ ಪಡ್ತಾರ ಏನ್ ಸರ್?
ಆಯ್ತು ಸ ಆಯ್ತಾ, ನಾನು ಆಸೆ ಪಡ್ತೀನಿ, ಏನು ತಪ್ಪಿದೆ?
ಅಲ್ಲ, ಅದನ್ನೇ ಮತ್ತೆ ಸರ್ ಆಸೆ.
Done, thank you.